ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಕೀರ್ತನೆಗಳು ನೂರ ನಲವತ್ಮೂರನೇ ಅಧ್ಯಾಯ ಎಂಟನೇ ವಚನ.
ಕೀರ್ತನೆಗಳು ನೂರ ನಲವತ್ಮೂರನೇ ಅಧ್ಯಾಯ ಹ್ಮ್ ಒತ್ತಾರೆ
ಒತ್ತಾರೆ ನಿನ್ನ ಕೃಪೆಯು ನನಗೆ ಪ್ರಕಟವಾಗಲಿ, ನಿನ್ನಲ್ಲಿ ಭರವಸೆ ಇಟ್ಟಿದ್ದೇನಲ್ಲ, ನಾನು ನಡೆಯತಕ್ಕ ಮಾರ್ಗವನ್ನು ತಿಳಿಸು, ನನ್ನ ಮನಸ್ಸನ್ನು ನಿನ್ನಲ್ಲಿಯೇ ಇಟ್ಟಿದ್ದೇನೆ.
ಹ್ಮ್ ಹ್ಮ್ ಆಮೇನ್. ಹಾಲೆಲೂಯಾ. ದೇವರಿಗೆ ಸ್ತೋತ್ರ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ನಾನು ನಡೆಯತಕ್ಕ ಮಾರ್ಗವನ್ನು ತಿಳಿಸು, ನನ್ನ ಮನಸ್ಸು ನಿನ್ನಲ್ಲೇ ಇಟ್ಟಿದ್ದೇನೆಲ್ಲ.
ಆಮೇನ್, ಆಮೇನ್.
ದೇವರಿಗೆ ಸ್ತೋತ್ರ.
ಇಟ್ಟಿದ್ದೇನೆ. ಆಮೇನ್,
ಆಮೇನ್. ಹಾಲೆಲೂಯಾ. ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಮಾರ್ಗಗಳು ನಿಮಗೆ ತಿಳಿಯವಲ್ದು. ನಾವು ಪ್ರಾರ್ಥನೆ ಹೆಂಗ ಮಾಡಿದ್ರೆ ನಮ್ಗೆ ಅರ್ಥ ಆಗ್ತಾವಲ್ದು ಅಂತಂದ್ರೆ ನೀವು ದೇವರ ಹತ್ರ ಬೇಡಬೇಕು. ನಾವ್ ಎಲ್ಲಿಗೆ ಹೋಗ್ಲಿ, ನಾವ್ ಏನ್ ಮಾಡ್ಲಿ, ನಮ್ಗೆ ಏನ್ ಕೆಲ್ಸನೇ ಆಗವಲ್ದು ಅಂತಂದ್ರೆ ದೇವರ ಹತ್ರ ಬೇಡಬೇಕು. ಯಾಕಂದ್ರೆ ಮಾರ್ಗ ತೋರ್ಸತನೇ ದೇವರು.
ಆಮೇನ್,
ಹಾಲೆಲೂಯಾ. ಏನನ್ನ ಹೇಳತ್ತನೇ ದೇವರು, ಏನನ್ನ ಮಾತಾಡೋದೇ ದೇವರು. ನಿಮ್ಗೆ ಉದ್ಧಾರ ಆಗಿದೆ ಅಂತಂದ್ರೆ ದೇವರಿಗೆ ಸ್ತೋತ್ರ. ನಿಮ್ಗೆ ಎಲ್ಲಾ ರೀತಿಲಿಂದ ಜಯ ಕೊಟ್ಟಾನಂತಂದ್ರೆ ದೇವರಿಗೆ ಸ್ತೋತ್ರ. ಇಲ್ಯಾರ ನಿಮ್ಗೆ ತಿಳಿಯವಲ್ದಂತಂದ್ರೆ ಪ್ರಾರ್ಥನೆ ಮಾಡ್ರಿ, ದೇವರು ನಿಮ್ಗೆ ತಿಳಿಸ್ತಾನ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಎಲ್ಲಿ ಪ್ರೇಯರ್ ಮಾಡ್ಬೇಕು, ಹೆಂಗ್ ಪ್ರೇಯರ್ ಮಾಡ್ಬೇಕು? ಬೆಳಗಿನ ಜಾವ ಎದ್ದು ಪ್ರಾರ್ಥಿಸ್ಬೇಕು.
ಆಮೇನ್, ಹಲ್ಲೆಲೂಯಾ.
ವಾಕ್ಯ ಓದ್ಕೊಳ್ಳಿ ಇನ್ನೊಂದ್ಸಲ.
ಒತ್ತಾರೆ ನಿನ್ನ ಕೃಪೆಯು ನನಗೆ ಪ್ರಕಟವಾಗಲಿ.
ಹಾಲೆಲೂಯಾ. ಒತ್ತಾರೆ ಬೆಳಗಿನ ಜಾವ ನೀನು ಪ್ರಾರ್ಥನೆ ಮಾಡು, ದೇವರು ಪ್ರಕಟ ಆಗ್ತಾನ.
ಆಮೇನ್,
ನಿನ್ಗೆ ಏನ್ ಮಾಡ್ಬೇಕು ದೇವರೇ ಹೇಳ್ತಾನ.
ಹಲ್ಲೆಲೂಯಾ.
ಮುಂಜಾನೆ ಎದ್ದು ಪ್ರಾರ್ಥನೆ ನೀನು ಮಾಡ್ತಾ ಇರುವಾಗ ದೇವರಿಗೆ ಸ್ತೋತ್ರ. ದೇವರು ನಿನಗೆ ಪ್ರಕಟವಾಗಿ ದೇವರು ಏನ್ ಮಾಡ್ಬೇಕು ಅದು ಹೇಳ್ತಾನ.
ಆಮೇನ್.
ಹಾಲೆಲೂಯಾ. ಮುಂದೆ ಓದ್ಕೋಣ.
ನಾನು ನಿನ್ನಲ್ಲಿ ಭರವಸೆ ಇಟ್ಟಿದ್ದೇನಲ್ಲ.
ಆ ನಿನ್ನಲ್ಲಿ ಭರವಸೆ ಇಟ್ಟು ದೇವರ ಹತ್ರ ನೀನು ಭರವಸೆ ಇಟ್ಟಿಸಲಗಾಗಿ ಆತ ಪ್ರಕಟ ಆಗ್ತಾನ.
ಆಮೇನ್,
ಆತ ನಿನ್ನ ಮುಂದೆ ಪ್ರಕಟ ದರ್ಶನ ಕೊಡ್ತಾನ.
ಹಲ್ಲೆಲೂಯಾ.
ದರ್ಶನ ಕೊಟ್ಟು ಹೇಳ್ತಾನ, ನೀನು ಏನು ನಿನ್ಗ ನಿನ್ಗೆ ಏನ್ ಮಾಡ್ಬೇಕು, ಯಾವ ವಿಷಯಕ್ಕಾಗಿ ದೇವರು ಆರಿಸ್ಕೊಂಡನ ಅದು ದೇವರು ಹೇಳ್ತಾನ.
ಆಮೇನ್. ದೇವರಿಗೆ ಸ್ತೋತ್ರ.
ಹಾಲೆಲೂಯಾ. ಯಾವ ವಿಷಯಕ್ಕಾಗಿ ನಿನಗ ಕರ್ದಾನ? ಪ್ರಾರ್ಥನಾ ಮಾಡಕ ಕರ್ದಾನ. ಹಾಲೆಲೂಯಾ. ರೋಗಗಳು ನಿನ್ನ ಮುಖಾಂತರ ಬಿಡುಗಡೆ ಮಾಡಕ ಕರ್ದಾನ. ದೆವ್ವಗಳು ಓಡ್ಸಕ ಕರ್ದಾನ. ದೇವರಿಗೆ ಸ್ತೋತ್ರ. ದೇಶ ಸಲಗಾಗಿ ಪ್ರಾರ್ಥನೆ ಮಾಡುವಂತಾನ. ದೇವರಿಗೆ ಸ್ತೋತ್ರ. ನಿನ್ನ ಕುಟುಂಬ ಸಲಗಾಗಿ ಪ್ರಾರ್ಥನೆ ಮಾಡುವಂತಾನ. ನೀನು ಕೆಟ್ಟತನ ನಡತೇನ ಬಿಡು, ಒಳ್ಳೆ ದಾರಿಗೆ ಬಾ ಅಂತಾನ. ನೀನು ಗುಟ್ಕ ತಿನ್ನೋದು ಬಿಡು, ಬೀಡಿ ಸೇದೋದು ಬಿಡು, ಕುಡಿಯೋದು ಬಿಡು, ದೇವರಿಗೆ ಸ್ತೋತ್ರ. ಚಟಗಳು ಬಿಡು ಬಾ ಅಂತಾನ. ಎಲ್ಲಾ ಬಿಟ್ಟು ಕೇಸಿ ದೇವರ ಮಾರ್ಗದಲ್ಲಿ ನಡಿ ಅಂತಾನ. ದೇವರಿಗೆ ಸ್ತೋತ್ರ. ನೀನು ಮುಂಜಾನೆ ಎದ್ದು ಪ್ರಾರ್ಥನೆ ಮಾಡಿದ್ರೆ ಆತ ದೇವರು ನಿನಗೆ ದರ್ಶನ ಕೊಟ್ಟು ಹೇಳ್ತಾನ.
ಆಮೇನ್, ಹಲ್ಲೆಲೂಯಾ.
ಹಾ ಓ ನೀ ಯಾಕ ಭರವಸೆ ಇಟ್ಟಿದ್ದೆ ಆತನ ಮೇಲೆ?
ಹಲ್ಲೆಲೂಯಾ.
ನೀನು ಭರವಸೆ ಇಟ್ಟಿದಿ, ಆತ ನಿನಗೆ ಬಿಡುಗಡೆ ಕೊಡಕ, ಜಯ ಕೊಡಕ ಏನು ಉದ್ದೇಶ ಅದ ಆತ ನಿನಗೆ ಹೇಳ್ತಾನ. ಆಮೇನ್.
ದೇವರಿಗೆ ಸ್ತೋತ್ರವಾಗಲಿ.
ಮುಂದೆ ಓದು, ಮುಂದೆ ಓದು.
ನಾನು ನಡೆಯತಕ್ಕ ತಕ್ಕ ಮಾರ್ಗವನ್ನು ತಿಳಿಸು.
ಹಾ ನಾನು ನಡೆಯತಕ್ಕ ಮಾರ್ಗವನ್ನು ತಿಳಿಸು.
ತಿಳಿಸು
ಹಾಲೆಲೂಯ. ನನ್ನ ಮನಸ್ಸಲ್ಲಿ ನಿನ್ನಲ್ಲಿ ಹ ನಿನ್ನಲ್ಲಿ ಇಟ್ಟಿದ್ದೇನೆ.
ಇಟ್ಟಿದ್ದೇನೆ. ಆಮೇನ್ ಹಲ್ಲೆಲೂಯಾ.
ಆಮೇಲೆ ದೇವರಿಗೆ ಸ್ತೋತ್ರ.
ಆಮೇನ್ ಹಲ್ಲೆಲೂಯಾ.
ನಿನಗೆ ನಡೆಯೋದು ಮಾರ್ಗ ಗೊತ್ತಾಗೋ ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ? ನಾನು ಏನ್ ಮಾಡ್ಬೇಕು? ಹಾಲೆಲೂಯ. ನಾನು ಹೆಂಗ ನಡಿಬೇಕು? ನಾನು ಹೆಂಗ ಪ್ರಾರ್ಥಿಸ್ಬೇಕು? ನಾನು ಯಾವ ಊರಿಗೆ ಹೋಗ್ಲಿ? ಏನ್ ಕೆಲ್ಸ ಮಾಡ್ಲಿ? ನನ್ಗೆ ಎಲ್ಲಾ ಕೆಲ್ಸ ಫೇಲ್ ಆಕತ್ತಾವ, ನಾನು ಎದುರಾಗ ಬಿ ಸಕ್ಸಸ್ ಆಗೋದು. ದೇವರಿಗೆ ಸ್ತೋತ್ರ. ದೇವ್ರ ಹತ್ರ ಕೇಳು, ನನ್ನ ಕೆಲ್ಸ ಹೆಂಗ ಮಾಡ್ಲಿ, ನಾ ನಡೆಯೋದು ಹೆಂಗ ನಡೀಲಿ, ನಾನು ಹೆಂಗ ಪ್ರಾರ್ಥನೆ ಮಾಡ್ಲಿ, ಹೆಂಗ ವಾಕ್ಯ ಓದ್ಲಿ, ನನಗ ತಿಳಿಯವಲ್ದು. ಈ ವಾರ ನಾನು ಪೂರಾ ಇದ್ರಾಗೀನಿ, ಒಂದು ಡಿಪ್ರೆಷನ್ದಾಗ ಆಗ್ಬಿಟ್ಟಿನಿ, ಒಂದು ಆಲೋಚನೆದಾಗ ಸಿಗ ಬಿದ್ದೀನಿ, ನಾನು ಒಂದು ಚಿಂತೆದಾಗ ಸಿಗ ಬಿದ್ದೀನಿ. ದೇವರಿಗೆ ಸ್ತೋತ್ರ. ದೇವರು ನೀನು ಭರವಸೆ ಇಟ್ಟಿದಿ, ದೇವರು ನಿನ್ನ ಮೇಲೆ ಬಿ ಭರವಸೆ ಇಟ್ಟಾನ. ಭಯ ಪಡಬೇಡ, ನೀನು ದೇವ್ರ ಹತ್ರ ಕೇಳು, ದೇವ್ರು ನಿನಗೆ ಸಹಾಯ ಮಾಡ್ತಾನ.
ಆಮೇನ್. ಮಾರ್ಗ ತಿಳಿಸು.
ಹಾಲೆಲೂಯಾ.
ಆಮೇನ್.
ನೀನು ನಡೆತಕ್ಕ ಮಾರ್ಗವನ್ನು
ತಿಳಿಸು. ಆಮೇನ್.
ತಿಳಿಸು ಅಂತ ನೀನು ಬೇಡಿದ್ರೆ ದೇವ್ರು ನಿನ್ನ ಜೀವನದಾಗ ಕಾರ್ಯ ಮಾಡ್ತಾನೆ. ಸ್ಟಾರ್ಟಿಂಗು ಒಂದು ಅರ್ಥ ಆಗಲ್ಲ. ದೇವರಿಗೆ ಸ್ತೋತ್ರ. ಸ್ಟಾರ್ಟಿಂಗ್ ನಿನ್ ಪ್ರಾರ್ಥನಾದ ಉತ್ತರ ಒಂದು ಅರ್ಥ, ದೇವರಾತ್ಮ ಮಾತಾಡೋದಾಗ್ಲಿ ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ದೇವರ ಹತ್ರ ಕೇಳಬೇಕು. ಏಕಾಂತವಾಗಿ ಸುಮ್ಮನೆ ಕುಂತ್ರೆ ದೇವರ ಹತ್ರ ಪವಿತ್ರ ಆತ್ಮ ನಿಮ್ಮ ಮನಸ್ಸಲ್ಲಿ ಮಾತಾಡ್ತಾನ.
ಆಮೇನ್.
ಹಾಲೆಲೂಯಾ. ಮನಸ್ಸಲ್ಲಿ ಮಾತಾಡಿ ನಿನಗೆ ಹೇಳ್ತಾನೆ, ಏನು ನನ್ನ ಮಗನೇ, ನನ್ನ ಮಗಳೇ, ಈ ತರ ಆ ತರ ಈ ತರ ಅಂತ ಪರಮಾತ್ಮ ಹೇಳ್ತಾನ. ಭಯ ಪಡಬೇಡ. ಹಾಲೆಲೂಯಾ. ನೀನು ಮೌನವಾಗಿರೋದು ಕಲಿ, ನೀನು ಪ್ರಾರ್ಥನೆ ಮಾಡೋದು ಕಲಿ, ನೀನು ಅರ್ಥ ಆಗ್ಲಿಲ್ಲ ಅಂದ್ರೆ ಉಪವಾಸ ಮಾಡೋದು ಕಲಿ.
ಹಲ್ಲೆಲೂಯಾ. ಆಮೇನ್. ಆಮೇನ್ ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ದಿವ್ಸಕ್ಕೆ ಒಂದ್ ಯಾವ ವಾರಕ್ಕೆ ಎರಡ್ ಸಲ ಮೂರ್ ಸಲ ಉಪವಾಸ ಮಾಡು, ನಿನ್ನ ದೇವರು ನಿನ್ನ ಒಟ್ಟಿಗೆ ಮಾತಾಡ್ತಾನ. ಹಾಲೆಲೂಯಾ.
ಆಮೇನ್ ಹಲ್ಲೆಲೂಯಾ.
ವಾಕ್ಯ ಓದು, ವಾಕ್ಯ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ದೇವರ ಹತ್ರ ಪ್ರಾರ್ಥಿಸು. ದೇವರೇ, ನಾನು ಹೆಂಗ ನಡಿಬೇಕು, ನಾನು ಹೆಂಗ ಪ್ರಾರ್ಥನೆ ಮಾಡ್ಬೇಕು, ನಾನು ಹೆಂಗ ವಾಕ್ಯ ಓದ್ಬೇಕು, ನನಗೆ ತಿಳಿಸು, ನನಗೆ ಕಲಿಸಿಕೊಡು, ನನಗೆ ಜಯ ಕೊಡು. ನಿನಗೆ ಅದು ಕೂಡ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ಮುಂಜಾನೆ ಎದ್ದು ಪ್ರಾರ್ಥನೆ ಮಾಡು, ದೇವರು ಖುದ್ದು ಪ್ರಕಟವಾಗ್ತಾನ.
ಆಮೇನ್ ಹಲ್ಲೆಲೂಯಾ.
ಹಾಲೆಲೂಯಾ. ಬೆಳಗಿನ ಜಾವ ಎದ್ದು ಪ್ರಾರ್ಥನೆ ಕೊಡು.
ಪ್ರಾರ್ಥನೆ ಮಾಡ್ಬೇಕಯ್ಯ.
ಹಾಲೆಲೂಯಾ. ದೇವರು ಹೇಳ್ತಾ ಇದ್ದಾನೆ, ಮಗಳೇ ಮಗನೇ, ನಿನಗೆ ನಡೆತಕ್ಕ ಮಾರ್ಗವನ್ನು ತಿಳಿಸ್ತಾನ, ನಿನಗೆ ತಿಳಿಸೋ ಸಲುವಾಗಿ ಈ ವಾಕ್ಯವನ್ನು ಕೊಟ್ಟಾನ, ನಿನಗೆ ತಿಳ್ಸಕತ್ತನ ಮಾರ್ಗ ಏನು ಅಂತ ದೇವರು ಹೇಳ್ತಾನ.
ಆಮೇನ್. ಆಮೇನ್. ದೇವರಿಗೆ ಸ್ತೋತ್ರ.
ಹೊಸ ವರ್ಷದಲ್ಲಿಂತ ಹೊಸ ಕಾರ್ಯವನ್ನು ನಿನ್ನ ಜೀವನದಾಗ ಮಾಡ್ತಾನ. ಆಮೇಲೆ ಹಾಲೆಲೂಯಾ.
ಆಮೇನ್ ಹಲ್ಲೆಲೂಯಾ.
ನಿಮಗೆ ತಿಳ್ಸಕ್ ಹೇಳಕತ್ತಾನ, ದೇವರು ನಿನ್ನ ಜೀವನದಾಗ ದೊಡ್ಡ ಅದ್ಭುತ ಮಾಡ್ತಾನ.
ದೇವರಿಗೆ ಸ್ತೋತ್ರ.
ನೀ ನಡೆತಕ್ಕ ಮಾರ್ಗವನ್ನು ದೇವರು ತಿಳ್ಸಕತ್ತಾನ. ನೀನು ಪ್ರಾರ್ಥನೆ ಮಾಡೋ ಮಗಳಾಗ್ತಿದಿ, ನೀನು ಪ್ರಾರ್ಥನೆದಾಗ ಜಯ ಹೊಂದ್ಕೊಂತಿದಿ, ನಿನ್ನ ಕುಟುಂಬ ಉದ್ಧಾರ ಆಗ್ತಾರ, ನೀನು ಮಾಡೋ ಕೆಲ್ಸದಾಗ ಸಕ್ಸಸ್ ಆಗ್ತದ, ನಿನ್ನ ಸೇವೆದಾಗ ಸಕ್ಸಸ್ ಆಗ್ತದ, ಎಲ್ಲಾದ್ರಾಗ ಜಯ ಸಿಗ್ತದ.
ದೇವರಿಗೆ ಸ್ತೋತ್ರ. ಹಲ್ಲೆಲೂಯಾ. ಆಮೇನ್ ಹಲ್ಲೆಲೂಯಾ. ಆಮೇನ್ ಹಲ್ಲೆಲೂಯಾ. ಆಮೇನ್ ಹಲ್ಲೆಲೂಯಾ.
ಯಾಕ ಕುಗ್ಗು ಹೋಗ್ಲಕತ್ತಿದಿ, ಯಾಕ ನಿರಾಶೆ ಆಗ್ಲಕತ್ತಿದಿ? ದೇವರು ಬೆಳಗಿನ ಜಾವನೇ ನಿನ್ನ ಕೂಡ ಪ್ರಕಟವಾಗಿ ದರ್ಶನ ಕೊಟ್ಟು ಜಯ ಕೊಡ್ತಾನ.
ಆಮೇನ್ ಹಲ್ಲೆಲೂಯಾ.
ನೀನು ಬೆಳಗಿನ ಜಾವ ಒತ್ತಾರೆ ಪ್ರಾರ್ಥನಾ ಕುಂತಾಗ ದೇವರು ನಿನ್ನ ಮುಂದೆ ಪ್ರಕಟವಾಗ್ತಾನ.
ದೇವರಿಗೆ ಸ್ತೋತ್ರ.
ಹಾಲೆಲೂಯಾ.
ಹಲ್ಲೆಲೂಯಾ.
ಯಾಕೆ ಇದ್ ಮಾಡ್, ನಾನು ಹೊಸ ಸೇವೆ ಮಾಡಾಕತ್ತೀನಿ, ನನ್ ಕೈಲಿ ಹಾಕ ಇಲ್ಲ, ಪರಮಾತ್ಮ ಸಹಾಯ ಮಾಡಕ. ನಾನು ಸುವಾರ್ತೆ ಹೇಳಕತ್ತೀನಿ, ಇಲ್ಲ, ಪರಮಾತ್ಮ ನಿನಗೆ ಸಹಾಯ ಮಾಡಕತ್ತಾನ. ನಾನು ಹೆಂಗ್ ಮಾಡ್ಲಿ? ಪರಮಾತ್ಮ ಎಲ್ಲ ನಡೆಸ್ತಾನ. ನೀನು ದೇವರ ಹುಡುಕಿಲ್ಲ, ದೇವರ ಸ್ವಯಂ ನಿನಗೆ ಹುಡುಕ್ಯಾನ.
ಆಮೇನ್.
ಹಾಲೆಲೂಯಾ. ದೇವರೇ ಸಹಾಯ ಮಾಡ್ತಾನ.
ಹಲ್ಲೆಲೂಯಾ.
ಹಾಲೆಲೂಯಾ. ದೇವರು ನಿನಗೆ ಗೆಲ್ಲಿಸ್ತಾನ, ದೇವರು ನಿನಗೆ ಜಯ ಕೊಡ್ತಾನ. ನೀ ಯಾಕೆ ಚಿಂತೆ ಮಾಡ್ತಿ? ಚಿಂತೆ ಭಾರ ಎಲ್ಲ ದೇವರ ಮೇಲೆ ಹಾಕು. ನಿನ್ನ ಚಿಂತೆ ಎಲ್ಲ ಆತ ತಗೊಂತಾನ.
ಆಮೇನ್.
ನಿನ್ನ ಚಿಂತೆ ಎಲ್ಲ ಆತ ತಗೊಂಡು ನಿನಗೆ ನಡೆಸ್ತಾನ.
ಹಲ್ಲೆಲೂಯಾ. ಆಮೇನ್.
ನಿನಗೆ ಜಯ ಕೊಡಕ್ಕೆ ದೇವರು ಕರ್ದಾನ.
ಹಲ್ಲೆಲೂಯಾ.
ನಾನು ಒಂದು ವಾರ ಆಯ್ತು, ನನಗೆ ದೇವರ ಆತ್ಮ ಮಾತಾಡ್ತಿಲ್ಲ, ನನಗೆ ಪ್ರಾರ್ಥನೆ ಮಾಡಕ್ ಆಗ್ತಲ್ಲ, ನನಗೆ ಜಯ ನಾನು ಹೆಂಗ್ ಮಾಡ್ಲಿ, ನನಗೆ ಆರಾಧನೆದಾಗ ಅಭಿಷೇಕ ಬರ್ತಲ್ಲ, ಪ್ರಾರ್ಥನೆ ಮಾಡಾಗ ಅಭಿಷೇಕ ಇಲ್ಲಲ್ಲ. ದೇವರು ಕ್ಷಣ ಮಾತ್ರ ಕೈ ಬಿಟ್ಟಾನ.
ಹಲ್ಲೆಲೂಯಾ.
ಮತ್ತೆ ಹೆಂಗ್ ಸೇರ್ಸ್ಕೊಂತಾನ ಗೊತ್ತಾ?
ಮಹಾಕೃಪೆಯನ್ನು ಸೇರಿಸಿಕೊಳ್ಳುವನು.
ಮಹಾ ಕೃಪೆಯಿಂದ ನಿನಗೆ ಸೇರ್ಸ್ಕೊಂತಾನ.
ಆಮೇನ್.
ಹಾಲೆಲೂಯಾ. ಚಿಂತೆ ಮಾಡಬೇಡ, ದೇವರು ನಿನಗೆ ಯಾವತ್ತೂ ಬಿಟ್ಟಿಲ್ಲ, ಒಂದು ಕ್ಷಣ ಬಿ ದೇವರು ನಿನ್ನನ್ನು ಬಿಡೋದಿಲ್ಲ.
ಆಮೇನ್. ಹಲ್ಲೆಲೂಯಾ.
ಇವತ್ತಲಿಂತ ನಿನ್ನ ಜೀವನದ ಕಾರ್ಯ ಆಗ್ಲಕತ್ತದ, ಇವತ್ತಲಿಂತ ನಿನ್ನ ಜೀವನದಾಗ ಅದ್ಭುತ ಆಗಕತ್ತದ.
ಆಮೇನ್.
ಹಾಲೆಲೂಯಾ. ನೀನು ಭರವಸೆ ಇಟ್ಟಿದ್ಯಲ್ಲ, ಅದ್ರ ಸಲಗೆ ನಿನ್ನ ಜೀವನದಾಗ ಕಾರ್ಯ ಆಗಕತ್ತವ.
ಆಮೇನ್.
ಒಂದು ವಾರ ನನಗೆ ಈ ತರ ಆಗ್ತಾ ಇಲ್ಲ ಅಂದ್ರೆ ಭಯ ಪಡಬೇಡ. ನಿನ್ನ ದೇವರು ನಿನಗೆ ಬಿಟ್ಟಿಲ್ಲ, ನಿನ್ನ ದೇವರು ನಿನಗೆ ತಳ್ಳಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಅದ್ಭುತಗಳಾಗ್ತಾವ. ಆಮೇನ್.
ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಈಗ ನಿನಗೆ ಅರ್ಥ ಆಗವಲ್ದು, ಹೊಸ ವರ್ಷದ್ಲಿಂತ ನಿನ್ನ ಜೀವನದಾಗ ಹೊಸ ಹೊಸ ಕಾರ್ಯಗಳು ಆಗ್ತಾವ.
ಆಮೇನ್.
ಈಗ ನಿನಗೆ ಏನ್ ತಿಳಿಯವಲ್ದು, ಹೊಸ ವರ್ಷದ್ಲಿಂತ ಎಲ್ಲಾ ತಿಳಿಸ್ತಾನ.
ಆಮೇನ್.
ಈಗ ನಿನಗೇನು ಗೊತ್ತಾಗವಲ್ದು, ಹೊಸ ವರ್ಷದಿಂದ ಎಲ್ಲಾ ಗೊತ್ತು ಮಾಡಿಸ್ತಾನ.
ಹಲ್ಲೆಲೂಯಾ.
ಆಮೇನ್.
ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ನೀನು ಮೌನವಾಗಿರೋ ಮಗಳಲ್ಲ, ನೀನು ಮೌನವಾಗಿರೋ ಮಗನಲ್ಲ, ಪರಮಾತ್ಮನೇ ಎಲ್ಲಾ ಸಹಾಯ ಮಾಡ್ತಾನ. ನೀವು ಚಿಂತೆ ಬಿಡು, ದೇವರ ಹತ್ರ ಪ್ರಾರ್ಥನೆ ಮಾಡು, ದೇವರು ನಿಮಗೆ ಜಯ ಕೊಡ್ತಾನ.
ಆಮೇನ್. ಆಮೇನ್.
ಹಾಲೆಲೂಯಾ. ಈ ವಾಕ್ಯ ಅವ್ರ ಜೀವನದಾಗ ನೆರವೇರ್ಲಿ ಅಂತ ಪ್ರಾರ್ಥನೆ ಮಾಡು.
ಹಲ್ಲೆಲೂಯಾ. ಪರಲೋಕ ತಂದೆಯಾದ ದೇವ, ನೀ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಎಸ್ ಪ್ರಭು ಸ್ತೋತ್ರ.
ಕೀರ್ತನೆಗಳು ನೂರ ನಲವತ್ಮೂರನೇ ಅಧ್ಯಾಯ ಎಂಟನೇ ವಚನ.
ಯೇಸು ಮಸೀಹ ಸ್ತೋತ್ರ.
ಸ್ವಾಮಿ, ಒತ್ತಾರೆ ನಿನ್ನ ಕೃಪೆಯು ನನಗೆ ಪ್ರಕಟವಾಗಲಿ, ನಿನ್ನಲ್ಲಿ ಭರವಸೆ ಇಟ್ಟಿದ್ದೇನಲ್ಲ, ನಾನು ನಡೆಯತಕ್ಕ ಮಾರ್ಗವನ್ನು ತಿಳಿಸು, ನನ್ನ ಮನಸ್ಸನ್ನು ನಿನ್ನಲ್ಲಿಯೇ ಇಟ್ಟಿದ್ದೇನೆ.
ಹೌದು ರಾಜ ಸ್ತೋತ್ರ. ಹೌದು ತಂದೆ ಸ್ತೋತ್ರ. ಹೌದು ರಾಜ ಸ್ತೋತ್ರ.
ಹಾಲೆಲೂಯಾ. ಕರ್ತನೆ, ಈ ವಾಕ್ಯದ ಮುಖಾಂತರ ಸ್ವಾಮಿ ನಿನ್ನ ಮಾತಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಒತ್ತಾರೆ ನಿನ್ನ ಕೃಪೆ ನನಗೆ ಪ್ರಕಟವಾಗ್ತದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳೊಟ್ಟಿಗೆ ನೀನು ಪ್ರಕಟ ಮಾಡ್ತದಕ್ಕಾಗಿ ಸ್ತೋತ್ರ. ತಂದೆಯಾದ ದೇವಾನಿ ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ, ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ಅನೇಕ ಜನರು ಆಶೀರ್ವಾದ ಹೊಂದ್ಕೊಳ್ಳಿ. ಈ ವಾಕ್ಯದ ಮುಖಾಂತರ ಅನೇಕ ಜನರಿಗೆ ಬಲ ಸಿಗಲಿ ಸ್ವಾಮಿ, ಸ್ತೋತ್ರ. ಈ ವಾಕ್ಯ ನಮ್ಮನ್ನು ಬಲಪಡಿಸಿದಕ್ಕಾಗಿ ಸ್ತೋತ್ರ, ಆಶೀರ್ವಾದ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord. Praise the Lord.